ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopurabhramari IKS ಸೆಂಟರ್ನಿಂದ. ನಾವು ಈವರೆಗೆ ನಾಂದಿ ಪ್ರಕಾರದ ನೃತ್ಯಗಳನ್ನ ಹಾಗೆಯೇ ಕೆಲವೊಂದು ನೃತ್ಯಗಳನ್ನು ಕೂಡ ಪಾಠಗಳಲ್ಲಿ ಗಮನಿಸ್ಕೊಂಡ್ವಿ ಅಲ್ವಾ? ಈಗ ನಾವು ಭರತನಾಟ್ಯ ಪೂರ್ವಾಂಗದ ಎರಡನೆಯ ಹಂತಕ್ಕೆ ಕಾಲಿಡ್ತಾ ಇದ್ದೀವಿ. ಅಂದ್ರೆ ಅಭಿನಯ ಅನ್ನುವಂತಹ ಒಂದು ಶಾಖೆ ಇದೆ ಅಲ್ವಾ? ಅಂದ್ರೆ ಸಾತ್ವಿಕ ಅಭಿನಯ, ಸಾಹಿತ್ಯ ಅಭಿನಯ ಆರಂಭಗೊಳ್ಳುವಂತಹ ಹಂತ ಇದು. ಇದನ್ನ ನಾವು ನೃತ್ಯ ವರ್ಗ ಅಂತಲೂ ಕೂಡ ಕರಿತೀವಿ. ಅಂದ್ರೆ ನೃತ್ಯವನ್ನ ನಾವು ಇಲ್ಲಿಂದ ಶುರು ಮಾಡ್ತೀವಿ. ಈವರೆಗೆ ನಾವು ನೃತ್ಯವನ್ನ ಗಮನಿಸ್ಕೊಂಡ್ವಿ. ಇಲ್ಲಿಂದ ನಂತರ ನೃತ್ಯದ ವಿಷಯಕ್ಕೆ ಬರ್ತಾ ಇದೀವಿ. ನೃತ್ಯದ ವಿಷಯ ಅಂತಂದ್ರೆ ಏನು? ಸಾಹಿತ್ಯಾಭಿನಯ ಪ್ರಮುಖತಃ ಇರುತ್ತೆ. ಹಾಗೆಯೇ ಕೆಲವೊಂದು ಕಥಾ ಸನ್ನಿವೇಶಗಳನ್ನ ನಾವು ಸಂಕ್ಷಿಪ್ತವಾಗಿ ಇಲ್ಲಿ ನರ್ತಿಸಿ ತೋರಿಸ್ತೀವಿ. ಹಾಗಾಗಿ ಇಂತಹ ಒಂದು ದ್ವಿತೀಯ ಪಾದ, ಅಂದ್ರೆ ಪೂರ್ವಾಂಗದ ದ್ವಿತೀಯ ಪಾದ, ಅದರಲ್ಲಿ ನಾವು ಈಗ ಪಾಠವನ್ನ ಶುರು ಮಾಡ್ಲಿಕ್ಕಿದ್ದೇವೆ. ಇದರಲ್ಲಿ ಮೊದಲನೆಯ ನೃತ್ಯ ಶಬ್ದ ನೃತ್ಯ. ಅಲರಿಪ್ಪು ಜತಿಸ್ವರ ಆದ ಬಳಿಕ ತಂಜಾವೂರು ಸಹೋದರರು ನಿರ್ಣಯಿಸಿರುವಂತಹ ಕಚೇರಿ ಪದ್ಧತಿ, ಅಂದ್ರೆ ಈ ಹೊತ್ತಿಗೆ ನಾವು ಅದನ್ನ ಮಾರ್ಗ ಅಂತ ಕರಿತಾ ಇದ್ದೇವಲ್ವಾ, ಅದರಲ್ಲಿ ಬರುವಂತಹ ಮೂರನೆಯ ನೃತ್ಯ ಬಂಧ ಶಬ್ದ ನೃತ್ಯ. ಏನಿದು ಶಬ್ದ ಅಂತಂದ್ರೆ? ಕೂಗೋದು, ಗಲಾಟೆ ಮಾಡುವಂಥದ್ದು, ಸದ್ದುಗದ್ದಲ, ಧ್ವನಿ, ಅಥವಾ ಶಬ್ದ ಅಂತಂದ್ರೆ ಒಂದಷ್ಟು ಅಕ್ಷರಗಳ ಒಂದು ಸಮುಚ್ಚಯ ಅಲ್ವಾ? ಅಲ್ವಾ ಮಕ್ಕಳೇ? ಶಬ್ದ ಅಂತ ಕೇಳಿದ ತಕ್ಷಣನೇ ಸೌಂಡ್ ಅಂತ ನಮಗ್ ಗೊತ್ತಾಗತ್ತೆ. ಸತ್ಯ, ಇದೆಲ್ಲ ಅರ್ಥಗಳು ಈ ಶಬ್ದ ಅನ್ನುವಂತಹ ಶಬ್ದಕ್ಕೆ ಹೊಂದುತ್ತೆ. ಆದ್ರೆ ಭರತನಾಟ್ಯದ ಈ ನೃತ್ಯ ಬಂಧಕ್ಕೆ ಯಾಕೆ ಶಬ್ದ ಅಂತ ಬಂತು? ಏನಾದ್ರು ವಿಶೇಷತೆ ಇದೆಯಾ? ನಾವು ಮಾತನಾಡುವಂಥದ್ದು, ನರ್ತನ ಮಾಡುವಂಥದ್ದು ಎಲ್ಲವೂ ಶಬ್ದಗಳ ಮೂಲಕವಾಗಿ ಇರುತ್ತಲ್ಲ, ಅಂದ್ರೆ ಅಕ್ಷರಗಳ ಒಂದು ಗುಚ್ಛವಾಗಿರುತ್ತೆ, ಧ್ವನಿಯಾಗಿರುತ್ತೆ. ಯಾಕೆ ಇದನ್ನ ಹೇಳಿದ್ರು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದಲ್ವಾ? ಸರಿ, ಅದನ್ನ ಈ ಹೊತ್ತಿಗೆ ನಾವು ಕಲಿಯೋಣ. ಸಾಮಾನ್ಯವಾಗಿ ವರ್ಣವನ್ನ ನರ್ತಿಸುವ ಮೊದಲು ಜತಿಸ್ವರ ಆದ ಬಳಿಕ ಕಲಾವಿದೆಗೆ ಒಂದು ಅಭಿನಯದ ಪ್ರವೇಶ, ಅಂದ್ರೆ ಸಾತ್ವಿಕ ಅಭಿನಯ, ಸಾಹಿತ್ಯ ಅಭಿನಯದ ಪ್ರವೇಶ ಆಗೋದಿದ್ರೆ ಅದಕ್ಕೆ ನಾವು ಶಬ್ದವನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮೊದಲಿನ ಪರಂಪರೆಯಿಂದ, ಅಂದ್ರೆ ತಂಜಾವೂರು ಸಹೋದರರು ನಿರ್ಣಯಿಸಲ್ಪಟ್ಟಿರುವಂತಹ ಪರಂಪರೆಯಲ್ಲಿದೆ. ಮೈಸೂರು ಪದ್ಧತಿಯಲ್ಲಿ ಬೇರೆ ಥರದಲ್ಲಿ ಬರ್ತಾ ಇತ್ತು, ಇರ್ಲಿ.
ಆದ್ರೆ ಇದನ್ನ ಶಬ್ದಂ ಅಂತ ನಾವ್ ಈ ಹೊತ್ತಿಗೆ ಕರಿತೀವಲ್ಲ, ಯಾಕೆ ಕರಿತೀವಿ ಶಬ್ದಂ, ವರ್ಣಂ, ಪದಂ, ಅಂ ಅಂ ಅಂತ ಯಾಕೆ ಬಂತು? ಇದೆಲ್ಲ ತಮಿಳ್ನಾಡಿನವರ ಉಚ್ಚಾರಣೆಯಲ್ಲಿ ಬಂದಿರುವಂಥದ್ದು. ಅದನ್ ಬಿಟ್ರೆ ಇದು ಮೂಲತಃ ಸಂಸ್ಕೃತ ಶಬ್ದವೇ, ಸಂಸ್ಕೃತ ಪರಿಭಾಷೆಗೆ. ಇದು ಒಂದು ನೃತ್ಯ ಪ್ರಬಂಧ, Dance ಕಂಪೋಸಿಷನ್ ಅಂತ ನಾವು ಅಂತೀವಲ್ವಾ, ಅದೇ ಫಾರ್ಮ್ಯಾಟ್ ಅಲ್ಲಿರುವಂಥದ್ದು. ನೃತ್ಯ ಪ್ರಬಂಧ, ನೃತ್ಯ ಪ್ರಬಂಧ ಅಲ್ಲ. ಸಂಸ್ಕೃತದಲ್ಲಿ ಶಬ್ದ ಅನ್ನೋದಕ್ಕೆ ಈಗ ಹೇಳಿರುವಂತಹ ಇಷ್ಟು ಅರ್ಥಗಳಲ್ಲದೇನೆ ಗುಣಗಾನ ಮಾಡುವಂಥದ್ದು, ಕೀರ್ತಿಸುವಂಥದ್ದು, ಸ್ತುತಿ ಮಾಡುವಂಥದ್ದು ಅಂತಲೂ ಕೂಡ ಅರ್ಥ ಇದೆ. ಅಂದ್ರೆ ಯಾರನ್ನ ಸ್ತುತಿ ಮಾಡುವಂಥದ್ದು? ದೊಡ್ಡವ್ರನ್ನ ತಾನೇ ಸ್ತುತಿ ಮಾಡ್ತೀವಿ ಅಲ್ವಾ? ದೇವಾಲಯದ ದೇವತೆ ಅಂದ್ರೆ ದೇವರು, ಅಥವಾ ಊರಿನ ಹಿರಿಯರಾದಂತಹ ವೀರರು, ಅಥವಾ ರಾಜ ಚಕ್ರವರ್ತಿ ಮೆರವಣಿಗೆನಲ್ಲಿ ಬರ್ತಾ ಇರ್ಬೇಕಾದ್ರೆ, ಉತ್ಸವದಲ್ಲಿ ಬರ್ತಾ ಇರ್ಬೇಕಾದ್ರೆ, ಅಥವಾ ಸಭೆಯಲ್ಲಿ ಇರ್ಬೇಕಾದ್ರೆ ವಂದಿಮಾಗದರು ಅಥವಾ ಸ್ತುತಿ ಪಾಠಕರು ಅನ್ನೋರು ಅವರ ಗುಣ ವಿಶೇಷಣಗಳನ್ನ ಹೇಳುವಂತಹ, ಶ್ಲಾಘಿಸುವಂತಹ ವಿಷಯ ಶಬ್ದದಲ್ಲಿ ಇರುವಂಥದ್ದು. ಹಾಗಾಗಿನೇ ಶಬ್ದ ನೃತ್ಯಕ್ಕೆ ಮೊದಲಿದ್ದ ಹೆಸರು ಏನು ಅಂತಂದ್ರೆ ಯಶೋಗೀತ, ವರ್ಣನ ಗೀತ. ಅವರ ಒಂದು ಕೀರ್ತಿಯನ್ನ, ಪರಾಕ್ರಮವನ್ನ ವರ್ಣಿಸುವಂತಹ ಗೀತವಾಗಿರೋ ಕಾರಣ ಆ ಥರದ ಹೆಸರುಗಳು ಬಂದಿದೆ. ಹಾಗಾಗಿನೇ ನೋಡಿ, ಶಬ್ದದಲ್ಲಿ, ಶಬ್ದ ನೃತ್ಯದಲ್ಲಿ ಶ್ರೀಕರ, ಸುಗುಣಾಕರ ಅಂತೆಲ್ಲ ಭಗವಂತನನ್ನ ಕೀರ್ತಿಸುವಂಥದ್ದನ್ನ ನಾವು ಅಲ್ಲಿನ ಸಾಹಿತ್ಯದಲ್ಲಿ ಕಾಣಬಹುದು. ಮತ್ತೆ ಶರಣಾಗತಿಯ ಅಂಶ ಪ್ರಮುಖವಾಗಿದೆ ಅಲ್ವಾ? ಶರಣಾಗತಿ, ನನ್ನ ಕಡೆಗೆ ಶರಣು ಬಂದಿದ್ದೇನೆ, ನನ್ನನ್ನು ಕಾಪಾಡು, ನನ್ನನ್ನು ಸಲಹು, ನಾನು ನಿನಗೆ ನಮಸ್ಕರಿಸ್ತೇನೆ, ನಾನು ನಿನಗೆ ಪ್ರಣಮಿಸ್ತಾ ಇದ್ದೇನೆ, ಪ್ರಣಾಮಗಳನ್ನ ಮಾಡ್ತಾ ಇದ್ದೇನೆ ಅಂತ ಹೇಳುವಂತಹ ಒಂದು ವಾಕ್ಯಗಳು ಕೂಡ ಕಂಡು ಬರುತ್ತೆ. ಅದಲ್ಲದೇನೆ ನಾಯಿಕೆ ಅನ್ನುವಂತಹ, ಹೀರೋಯಿನ್ ಅನ್ನುವಂತಹ ಕಾನ್ಸೆಪ್ಟ್ ಇದ್ರೆ ಅದರಲ್ಲಿ ನಾಯಕನ ಕಡೆಗೆ, ಅಂದ್ರೆ ಹೀರೋ, ಹೀರೋ ಅಂತಂದ್ರೆ ಯಾರಿಲ್ಲಿ? ದೇವರಾಗಿರ್ಬಹುದು ಅಥವಾ ರಾಜ ಆಗಿರ್ಬಹುದು. ಅವನ ಕಡೆಗೆ ಒಂದು ಪ್ರೀತಿಯನ್ನ, ಪ್ರೇಮವನ್ನ ವ್ಯಕ್ತಪಡಿಸುವಂಥದ್ದು, ಭಕ್ತಿಯನ್ನ ವ್ಯಕ್ತಪಡಿಸುವಂಥದ್ದು, ಅವನ ಗುಣಕಥನವನ್ನ ಮಾಡುವಂಥದ್ದು, ಅವನ್ ನಮ್ಮನ್ನ ನೋಡ್ಲಿಲ್ಲ ಅಂತಂದ್ರೆ ನಮ್ ಕಡೆಗೆ ಅವನ ಆಸಕ್ತಿ ತೋರಿಸ್ಲಿಲ್ಲ ಅಂತ ಅಂದ್ಕೊಂಡು ನಿಂದಾಸ್ತುತಿಯನ್ನ ಮಾಡುವಂಥದ್ದು, ಹಾಗೇನೆ ವಿರಹ ವೇದನೆಯನ್ನ ವ್ಯಕ್ತಪಡಿಸುವಂಥದ್ದು, ಈ ತರದನ್ನೆಲ್ಲವನ್ನು ಕೂಡ ಕೆಲವೊಂದು ಸಲ ಶಬ್ದದಲ್ಲಿ ನಾವು ಕಾಣ್ತೀವಿ. ಸಾಮಾನ್ಯವಾಗಿ ನಾಯಕರು ಅಂದ್ರೆ ಹೀರೋಸ್ ಆಫ್ the ಶಬ್ದ ಯಾರೆಲ್ಲ ಇರ್ತಾರೆ? ಶಿವ ಇರ್ತಾನೆ, ಷಣ್ಮುಗ ಇರ್ತಾನೆ, ಅಥವಾ ಕೃಷ್ಣ ಪ್ರಮುಖವಾಗಿರ್ತಾನೆ. ಇನ್ನು ನಾಯಕಿಯರ ಪೈಕಿ ಅಷ್ಟ ನಾಯಕಿಯರಲ್ಲಿ ಬಹುಶಃ ವಿರಹೋತ್ಕಂಠಿತೆ ಆಗಿರ್ಬೋದು, ವಿಪ್ರಲಬ್ಧೆ ಆಗಿರ್ಬೋದು, ಸ್ವಾಧೀನ ಪತಿಕೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಕಂಡು ಬರ್ತಾರೆ.
ಈ ಪಾಠ ಮುಖ್ಯತಃ ಜೂನಿಯರ್ ಮತ್ತು ಸೀನಿಯರ್ ವಿದ್ಯಾರ್ಥಿಗಳ ಆಗಿರೋದ್ರಿಂದ ಬಹುಶಃ ಇದನ್ನ ಹೆಚ್ಚು ವಿಸ್ತರಿಸೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ಕಡಿಮೆ ಮಾಡ್ಕೊಂಡಿದ್ದೀನಿ. ಮುಂದಿನ ಪಾಠದಲ್ಲಿ ಇನ್ನೊಂದಷ್ಟು ವಿಷಯಗಳನ್ನ ನಾನು ಹೇಳ್ತಾ, ಆಗ ನಾನು ನಾಯಕ ನಾಯಕರ ವಿಷಯ ಬಂದಾಗ ಮತ್ತಷ್ಟು ವಿಸ್ತರಿಸ್ತೇನೆ. ಒಟ್ನಲ್ಲಿ ಕಥಾರೂಪ ಇರುತ್ತೆ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಅದನ್ನು ನಾವು ಸಂಚಾರಿ ಭಾವಗಳ ಮೂಲಕ, ಸಂಚಾರಿ ಭಾವ ಅಂತಂದ್ರೆ ಇಲ್ಲಿ ಒಂದಷ್ಟು ಸನ್ನಿವೇಶಗಳನ್ನ ಆಯ್ಕೆ ಮಾಡಿಕೊಂಡು ಮಾಡುವಂತಹ ಭರತನಾಟ್ಯದ ಒಂದು ಕಾನ್ಸೆಪ್ಟ್ ಅಲ್ವಾ ಅದು, ಅಭಿನಯದ ಒಂದು ಪ್ರಸ್ತುತಿಯ ಕ್ರಮ, ಅದನ್ನ ನಾವು ಕೈಗೊಳ್ಳುತ್ತೇವೆ. ಸಾಮಾನ್ಯವಾಗಿ ಶಬ್ದ ನೃತ್ಯ ಯಾವ ಕಾಲದಲ್ಲಿರುತ್ತೆ? ವಿಳಂಬ ಕಾಲದಿಂದ ಶುರುವಾಗತ್ತಲ್ವಾ? ಅದಕ್ಕೆ ನೋಡಿ ಮಿಶ್ರ ಚಾಪುವನ್ನ ಅಳವಡಿಸ್ಕೊಂಡಿರ್ತಾರೆ. ಮತ್ತೆ ಪುಟ್ಟ ಪುಟ್ಟ ಕೋರ್ವೆ ಅಥವಾ ಜತಿಗಳಿರುತ್ತೆ ಅಲ್ವಾ, ಅದನ್ನ ಹಾಡೋ ತರದಲ್ಲಿ ಸಂಯೋಜಿಸಿರ್ತಾರೆ. ರಾಗದಲ್ಲೇ ಹಾಡ್ತೀವಿ ನಾವು, ಸಾಹಿತ್ಯ ಮತ್ತು ಜತಿಯನ್ನ ರಾಗದಲ್ಲೇ ಹಾಡುವಂತಹ ಕ್ರಮ ಇದೆ. ಮತ್ತು ಜತಿ ಇರುವಲ್ಲಿ ನೃತ್ಯ ಇರುತ್ತೆ, ಸಾಹಿತ್ಯ ಇರುವುದ್ರಲ್ಲಿ ಆ ಸಾಹಿತ್ಯಕ್ಕೆ ನಾವು ಅಭಿನಯವನ್ನ ಮಾಡ್ತೀವಿ. ಈಗಾಗ್ಲೇ ಹೇಳಿದೆ ನಾಯಕ ನಾಯಕರು ಯಾರೆಲ್ಲ ಅಂತ ಹೇಳ್ಬಿಟ್ಟು, ಶಿವ, ಷಣ್ಮುಖ, ಕೃಷ್ಣ. ಹಾಗಿದ್ದಾಗ ಕಥೆಗಳು ಯಾರ್ದಾಗ ಯಾವ ತರ ಇರುತ್ತೆ? ಪುರಾಣ ಕಥೆಗಳಿರ್ಬೋದು, ಇತಿಹಾಸದ ಕಥೆಗಳಿರ್ಬೋದು ಅಲ್ವಾ? ಅಥವಾ ಕೆಲವೊಂದು ಸಲ ಹಳೆ ಕಾಲದ ರಾಜರ ಮೇಲೂ ಕೂಡ ಶಬ್ದ ನೃತ್ಯ ರಚನೆಯಾಗಿರುವಂತಹ ಸಂದರ್ಭಗಳು ಇರ್ತಿತ್ತು. ಹಾಗಾಗಿ ಯಾರು ಆಶ್ರಯವನ್ನ ಕೊಟ್ಟಿರ್ತಾರೋ ಅಂತಹ ಆಶ್ರಯದಾತ ರಾಜನನ್ನ ಕೀರ್ತಿಸಿ ಹೊಗಳಿ ಕೂಡ ಆಗಿನ ಕಾಲದ ಶಬ್ದ ರಚನಾಕಾರರು, ಕವಿಗಳು ಹಲವು ಕೃತಿಗಳನ್ನ ಬರೆದಿದ್ದಾರೆ. ಒಟ್ನಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಸೊಲ್ಕಟ್ಟುಗಳನ್ನ ಉಳ್ಳಂತಹ ಜತಿಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೇನೆ ಒಂದು 3-4 ಚರಣಗಳು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಸಂಚಾರಿ ಭಾವಗಳನ್ನ ಚರಣದ ಒಂದು ಸಲದ ಹಾಡುವಿಕೆಯ ನಂತರ ನಾವು ಕೈಗೊಳ್ಳುವಂಥದ್ದು ಕೂಡ ಇರುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿರೋದು ಗಮನಿಸಬೇಕಾಗಿರೋದೇನು ಅಂತಂದ್ರೆ, ಕೊನೆಯ ಸಾಲನ್ನ ಅದನ್ನ ಸಾಮಾನ್ಯವಾಗಿ ಮೂರು ಬಾರಿ ಹಾಡಿ ಅದನ್ನ ನರ್ತಿಸ್ತೇವೆ ನಾವು ಅಲ್ವಾ? ಇದೆಲ್ಲವೂ ಕೂಡ ಶಬ್ದ ಸಾಹಿತ್ಯದ ಒಂದು ಲಕ್ಷಣಗಳನ್ನ ನಾವು ಈಗ ಗಮನಿಸ್ಕೊಂಡ್ವಿ ಅಲ್ವಾ? ಈಗ ನೀವು ಅಲರಿಪ್ಪು ಜತಿಸ್ವರಗಳಲ್ಲಿ ಮುಖ್ಯವಾಗಿ ಏನನ್ ಕಾಣ್ತೀರಾ? ಅದು ನೃತ್ಯ ಅಲ್ವಾ ಎಷ್ಟಾದ್ರೂ ಕೂಡ ಅಲ್ಲಿ ತಾಳ ಲಯ ಪ್ರಧಾನವಾಗಿರುವಂತಹ ಆಂಗಿಕಾಭಿನಯ ಇರುತ್ತೆ. ಇಲ್ಲಿ ಏನಾಗತ್ತೆ, ಸಾಹಿತ್ಯಾಭಿನಯಕ್ಕೆ ನಾವು ಆರಂಭ ಮಾಡ್ತೀವಿ. ಅಂದ್ರೆ ಆಂಗಿಕಾಭಿನಯದಿಂದ ಮನಸ್ಸಿನ ಒಂದು ಭಾವ ಅಥವಾ ರಸ ಅನ್ನುವಂತಹ ಕ್ರಿಯೆಗೆ ಹತ್ತುತ್ತೀವಿ, ಒಂದು ಲೆವೆಲ್ ಮೇಲೆ ಹತ್ತುತ್ತೀವಿ. ಹಾಗಾಗಿ ಇದು ಮೂರನೇ ಮೆಟ್ಲು. ಅಲರಿಪ್ಪು ಮೊದಲನೇ ಮೆಟ್ಲಾದ್ರೆ ಜತಿಸ್ವರ ಎರಡನೇ ಮೆಟ್ಲು, ಇದು ಮೂರನೇ ಮೆಟ್ಲು. ಒಟ್ನಲ್ಲಿ ಸಾಹಿತ್ಯಾಭಿನಯವನ್ನ ಆರಂಭ ಮಾಡುವಂತಹ ನೃತ್ಯವಾಗಿ ಇದು ಕಚೇರಿ ಪದ್ಧತಿಯಲ್ಲಿ ಮೊದಲಿಂದಲೂ ಕೂಡ ನಿರ್ಣಯ ಹಾಕೊಂಡು ಬಂದಿದೆ. ಇದಾದ್ಮೇಲೆ ನಾವು ಯಾವ್ದಕ್ ಹೋಗ್ತೀವಿ? ವರ್ಣಕ್ ಹೋಗ್ತೀವಿ. ಅದು ಇನ್ನೂ ಕೂಡ ತುಂಬಾ ಪ್ರೌಢವಾಗಿರುವಂತಹ ಸಾಹಿತ್ಯ. ಅದಕ್ಕೆ ನಾವು ಮಾನಸಿಕವಾಗಿಯೂ ಕೂಡ ತಯಾರಾಗಬೇಕಲ್ವಾ? ಆ ದೃಷ್ಟಿಯಲ್ಲಿ ಶಬ್ದ ಬಹಳ ಉತ್ತಮವಾಗಿರುವಂತಹ ಒಂದು ನೃತ್ಯ ಬಂಧ. ನಮ್ಮ ಅಭಿನಯದ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಮತ್ತು ನಾವದರಲ್ಲಿ ವಿಶೇಷವಾಗಿ ಸಾಧನೆಯನ್ನ ಮಾಡೋದಕ್ಕೆ. ಇದ್ರ ಬಗ್ಗೆ ಹೆಚ್ಚಿನ ನೋಟ್ಸ್ಗಳು ಬೇಕು ಅಂತಂದ್ರೆ ನನ್ನ ಪುಸ್ತಕ ನೃತ್ಯ ಮಾರ್ಗ ಮುಕುರ ಇದರಲ್ಲಿದೆ, ಇದನ್ನು ಕೂಡ ಗಮನಿಸ್ಕೊಳ್ಬೋದು. ನೋಟ್ಸ್ಗಳನ್ನ ಮಾಡ್ಕೊಳ್ಳಿ ಮಕ್ಕಳೇ. ಸರಿ, ಮುಂದಿನ ತರಗತಿಯಲ್ಲಿ ಸಿಗೋಣ. ಇನ್ನೊಂದಷ್ಟು ವಿಷಯಗಳನ್ನ ಇದೇ ಶಬ್ದ ನೃತ್ಯದ ಬಗ್ಗೆ, ಅದರಲ್ಲೂ ಇತಿಹಾಸ ಹೇಗ್ ಬೆಳೆದು ಬಂತು ಅನ್ನೋದನ್ನೆಲ್ಲ ನಾನು ತಿಳಿಸ್ತೀನಿ. ಸರಿ, ಸಿಗೋಣ. ನಮಸ್ಕಾರ.